ಪಂಚಾಯತಿ ಒಳ್ಳೆ ಅಭಿವೃದ್ಧಿ ಕಾರ್ಯಗಳಾಗಿದೆ ನಮಗೆ ಆನಂದಣ್ಣ ಅಣ್ಣ ಮತ್ತು ಹನುಮಂತ ಅಣ್ಣ ಮುಖ್ಯವಾಗಿ ಎಮ್ ಎಲ್ ಎರು ಎಲ್ಲರ ಸಹಕಾರದಿಂದ ಒಳ್ಳೊಳ್ಳೆ ಕೆಲ್ಸಗಳಾಗಿದೆ ಪಂಚಾಯತಿಲಿ ಈ ಕೆಲಸನ ನಾವು ಇನ್ನೂ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ ಈಗ ಇಲ್ಲ ಆನಂದ ಸ್ವಾಮಿಯರು ಜೊತೆಲಿದ್ದಾಗ ಹೇಳಿದರು ಎಲ್ಲರನ್ನು ಹಂಚ್ಕೊಂಡು ಹೋಗೋಣ ಅಧಿಕಾರ ಅಂತ ಅದೇ ತರ ನಡ್ಕೊಂಡಿದ್ದಾರೆ ಎಲ್ಲರೂ ಅಧಿಕಾರ ಹಂಚಿಕೆ ಮಾಡಿದ್ದಾರೆ ಆನಂದ ಸ್ವಾಮೀರ್ ಬಗ್ಗೆ ಬಾಯಲ್ಲಿ ಹೇಳೋಕ್ಕೆ ಆಗಲ್ಲ ಅಷ್ಟೊಂದು ಸಾಧನೆಗಳು ಮಾಡಿದ್ದಾರೆ ಪಂಚಾಯಿತಿಗೋಸ್ಕರ ಈಗ ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಐದು ಸಾವಿರ ಕೊಟ್ಟಿರೋದಾಗಲಿ ಅಥವಾ ಮರಣ ಹೊಂದಿರೋರಿಗೆ ಐದು ಸಾವಿರ ರೂಪಾಯಿ ಸಹಾಯಧನ ಆಗಲಿ ತುಂಬ ಹೇಳೋಕ್ಕೋದ್ರೆ ಪಟ್ಟಿನೇ ಸಿಗುತ್ತೆ ಅಷ್ಟು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ ಮೊನ್ನೆ ಒಂದು ಜನಸ್ಪಂದನೆ ಕಾರ್ಯಕ್ರಮ ಮಾಡಿದ್ದು ತುಂಬ ದೂರಿಯಾಗಿ ಮಾಡಿದ್ದು ಕಡಿಮೆ ಅಂದರೂ ಎರಡು ಸಾವಿರ ೂ ಹೆಚ್ಚು ಫಲಾನುಭವಿಗಳಿಗೆ ನಾವು ವಿತರಣೆ ಮಾಡಿದ್ದು ಖಂಡಿತ ನಡ್ಕೊಂಡಿದ್ದಾರೆ ಸರ್ ಖಂಡಿತ ನಡ್ಕೊಂಡಿದ್ದಾರೆ ನಾನು ಹೇಳಿದ್ನಲ್ಲ ಈ ಹಿಂದೆ ಎರಡು ವರ್ಷದಲ್ಲೂ ಸುಮಾರು ಒಂದು ಆರರಿಂದ ಏಳು ಜನ ಅಧ್ಯಕ್ಷರಾಗಿದ್ದರು ಈಗಲೂ ಈಗ ಎರಡನೇ ಎರಡನೇ ನಾನು ಆಗ್ತಾ ಇದ್ದೀನಿ ಮುಂದಿನ ಅಧಿಕಾರ ಹಂಚಿಕೆ ಮಾಡ್ಕೊಂಡು ಹೋಗ್ತೀವಿ ಸರ್ ಖಂಡಿತವಾಗಿ ಕೆಲವೊಬ್ಬರು ಎಲ್ಲ ಚೋಳರಿಗೆ ಬೇಕಾ ಅಂತ ಕೇಳ್ತಾರೆ ಆದರೆ ಚೋಳಿ ನಾವೇನು ಪಡೆದೋ ಅಂತ ಯಾರೂ ಹೇಳಲ್ಲ ಅದನ್ನು ಮಾತ್ರ ಹೇಳ್ತಾರೆ ನಾವು ಪಡೆದಿದ್ದು ಹೇಳಲ್ಲ ಹೇಳೋ ಅಂಥವ್ರು ನಾವು ಚೋಳ್ಯಾಂಕ್ನಲ್ಲಿರಾದ್ರೂ ನಾವು ಬೇರೆಯವ್ರಿಗೆಲ್ಲ ಅಧಿಕಾರ ಎಲ್ಲ ಕಡೆ ಮಾಡಿದ್ದೆ ಹಂಚ್ಕೊಟ್ಟಿದ್ವಿ ಆದರೆ ಇವತ್ತು ನಮ್ಮ ಸ್ನೇಹಿತ ಮಂಜುನಾಥ್ಗೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ವಿ ಎಲ್ಲ ನಮ್ಮ ಮೆಂಬರ್ಗಳು ನಾವೆಲ್ಲ ಸೇರಿ ಆಮೇಲೆ ಅಧಿಕಾರಕ್ಕೆ ಅಂಟ್ಕೊಂಡು ಕುಂತ್ಕೊಬಾರ್ದು ಕೆಲವರು ಏನು ಮಾಡ್ತಾರೆ ಅಧಿಕಾರಕ್ಕೆ ಅಂಟ್ಕೊಂಡು ವರ್ಷಾನುಗಟ್ಟಲೆ ಆಗಲಿ ನಾನೇ ಇರಬೇಕು ಅಂತ ಒಂದು ಕೆಟ್ಟೊಂದು ಬುದ್ಧಿ ಇಟ್ಕೊಂಡಿರ್ತಾರೆ ಆದರೆ ನಮ್ಮ ಪಂಚಾಯತ್ನಲ್ಲಿ ಈಗ ಈ ಎರಡೂವರೆ ವರ್ಷದ ಹಿಂದಿನ ಭಾರತದಲ್ಲಿ ಆರು ಆರೇಳು ಜನನ ನಾವು ಅಧಿಕಾರ ಹಂಚಿಕೆ ಮಾಡಿ ಮಾಡಿದ್ದೀವಿ ಮತ್ತು ಈಗ ನನಗೂ ಯಾರೂ ಕೇಳಿರಲಿಲ್ಲ ಅಧಿಕಾರ ನಾನು ರಾಜೀನಾಮೆ ಅಂತ ಕೇಳಿರಲಿಲ್ಲ ಆದರೂ ಸಹ ನಮ್ಮ ಜೊತೆಲಿದ್ದವ್ರಿಗೆ ನಾವು ಇನ್ನೂ ಅಧಿಕಾರ ಎಲ್ಲರಿಗೂ ಹಂಚ್ಕೊಡ್ಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಖುಷಿಯಿಂದ ಅಧಿಕಾರ ಎಲ್ಲರಿಗೂ ಮಾಡಬೇಕು ಅಂತ ಮಂಜ ಮಂಜಾತವ್ರಿಗೆ ಅಧಿಕಾರ ಹಂಚಿಕೆ ಮಾಡಿಕೊಟ್ಟಿದ್ದೀವಿ ಅದೇ ಥರ ನಮ್ಮ ಪಂಚಾಯತ್ನ ಎಲ್ಲ ಸದಸ್ಯರು ಹೆಚ್ಚು ಕಮ್ಮಿ ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಎಲ್ಲ ಸದಸ್ಯರು ಈಗ ಏನಾಗಿದೆ ಅಂತಂದರೆ ನಮ್ಮ ಪಂಚಾಯತ್ನಲ್ಲಿ ಸೋರ್ಸ್ ಕಮ್ಮಿ ಆದರೂ ಒಂದು ರೂ ಒಂದು ರೂಪಾಯಿ ಲೋಪದೋಷ ಇಲ್ದಂಗೆ ನಮ್ಮೆಲ್ಲ ಸದಸ್ಯರು ಹದಿನೈದು ವರ್ಷದಿಂದ ಭಾಳ ಚೆನ್ನಾಗೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಕಡೆ ಎಲ್ಲರೂ ಗಮನ ಇಟ್ಟು ಒಂದು ರೂಪಾಯಿ ಅದರ ವ್ಯತ್ಯಾಸ ಇಲ್ದಂಗೆ ಎಲ್ಲರೂ ಚೆನ್ನಾಗಿ ನಡ್ಕೊತಾ ಬಂದಿದ್ದಾರೆ ಆದ್ದರಿಂದ ನಾನು ಎಲ್ಲ ನನ್ನ ಜೊತೆಯಲ್ಲಿದ್ದಂಥ ಅವತ್ತಿಂದ ಹದಿನೈದು ವರ್ಷದಿಂದ ಜೊತೆಯಲ್ಲಿದ್ದಂಥ ಎಲ್ಲ ನಮ್ಮ ಸದಸ್ಯರುಗಳು ನಾನು ಧನ್ಯವಾದ ಹೇಳ್ತಾ ಇವತ್ತು ನಾವು ಅಧಿಕಾರನ ನಮ್ಮ ಸ್ನೇಹಿತರಿಗೆ ಬಿಟ್ಕೊಟ್ಟಿದ್ವಿ ಮುಂದೆ ಇವ್ರದ್ದು ಸ್ವಲ್ಪ ದಿವಸ ಆದಮೇಲೆ ಬೇರೆಯವರಿಗೆಲ್ಲ ಅಧಿಕಾರ ಹಂಚ್ಕೊಡೋದು ಅಂತ ನಾವೆಲ್ಲ ಹೇಳಿದ್ವಿ ಅದೇ ಥರ ನಡ್ಕೊಂತೀವಿ ನಾವೆಲ್ಲ